ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ.
ಹನಿಟ್ರ್ಯಾಪ್ ಹಗರಣ ಹಿಂದಿದೆ ಭಯಾನಕ ರಾಜಕಾರಣ.
ಇದರಲ್ಲಿ ನೇರವಾಗಿ ನನ್ನ ಮೇಲೆ ರೇಪ್ ಕೇಸ್ ಹಾಕಿರೋದ್ರಲ್ಲಿ D K Shivakumar ಮತ್ತೆ ಡಿ ಕೆ ಸುರೇಶ್ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಹನಿಟ್ರ್ಯಾಪ್ಗೆ ಇಳಿದರೆ ರಾಜಕೀಯ ನಾಯಕರು.
ಕೇಂದ್ರದಲ್ಲಿರ್ತಕ್ಕಂಥ ಎಲ್ಲಾ ಪಕ್ಷದ ಮುಖಂಡರು ಇದಾವೆ.
ಡಿಕೆಶಿ ಮೇಲೆ ಅನುಮಾನ, ಮುನಿರತ್ನ ಆಣೆ ಪ್ರಮಾಣ.
ರಾಮನಗರದಲ್ಲಿ ಎಫ್ ಐ ಆರ್ ಮಾಡ್ತೀರಲ್ಲ, ಇದು ದೇವ್ರ ಮೆಚ್ಚುವಂತ ಕೆಲಸನ ಇದು?
ಇದೀಗ ಸದನದಲ್ಲೇ ಹನಿಟ್ರ್ಯಾಪ್ ಹಗರಣದ ಬಗ್ಗೆ ಜೋರಾದ ಆರೋಪ ಆರ್ಭಟಗಳು ಶುರುವಾಗಿದೆ. ಸಾಮಾನ್ಯವಾಗಿ ಹಿಂದೆಲ್ಲ ನಕಲಿ ಪತ್ರಕರ್ತರು, ಬ್ಲ್ಯಾಕ್ ಮೇಲರ್ಗಳು ಇಂಥ ಹನಿಟ್ರ್ಯಾಪ್ ಮಾಡಿ ಗಣ್ಯ ವ್ಯಕ್ತಿಗಳನ್ನ ಸುಲಿಗೆ ಮಾಡ್ತಾ ಇದ್ರು. ಅದೇ ಈಗ ಕೆಲವು ವರ್ಷಗಳಿಂದ ರಾಜಕೀಯ ಕಾರಣಗಳಿಗಾಗಿ ಹನಿಟ್ರ್ಯಾಪ್ ಶುರುವಾಗಿದೆ. ವಿಶೇಷ ಅಂದ್ರೆ ಹನಿಟ್ರ್ಯಾಪ್ಗೆ ಒಳಗಾದವರು ಮಾತ್ರ ರಾಜಕೀಯ ನಾಯಕರಲ್ಲ, ಹನಿಟ್ರ್ಯಾಪ್ ಮಾಡಿಸಿದ್ದು ಕೂಡ ರಾಜಕೀಯ ನಾಯಕರೇ ಅಂತ ಒಬ್ಬರ ಮೇಲೊಬ್ಬರು ಆರೋಪ ಮಾಡಿಕೊಳ್ತಿರೋದು ದುರಂತ ಸತ್ಯ. ಇದೇ ಭಯದಲ್ಲಿ ಮಾಜಿ ಮುಖ್ಯಮಂತ್ರಿಗಳೂ ಸೇರಿದಂತೆ ಅನೇಕ ಮಂತ್ರಿಗಳು, ಶಾಸಕರು ತಮ್ಮ ವಿಡಿಯೋ ಬಿಡುಗಡೆ ಮಾಡಬಾರದು ಅಂತ ನ್ಯಾಯಾಲಯದಿಂದ ತಡೆ ಆಜ್ಞೆಯನ್ನ ತಂದಿದ್ದೂ ಇದೆ.
ಒಬ್ಬ ಕ್ಯಾಬಿನೆಟ್ ಸಚಿವರು ತಮ್ಮ ಮೇಲೆ ಹನಿಟ್ರ್ಯಾಪ್ ಆಗ್ತಾ ಇದೆ ಅಂತ ವಿಧಾನಸಭೆಯಲ್ಲಿ ಬಹಿರಂಗವಾಗಿ ಹೇಳುವಂಥ ಪರಿಸ್ಥಿತಿಗೆ ಬಂದ ಮೇಲೆ, ಇದು ಹದಿನೈದು ದಿವಸದಿಂದ ವಿಧಾನಸಭೆ ಮೊಗಸಾಲಲ್ಲಿ ಸುದ್ದಿ ಇದ್ದು ಮುಖ್ಯಮಂತ್ರಿಗಳು ಇದನ್ನು ನೋಡ್ತಾ ಕೂತ್ಕೊಂಡಿದ್ದಾರೆ. ಇವತ್ತು ಅದು ಸ್ಫೋಟಗೊಂಡಿದೆ.
ರಮೇಶ್ ಜಾರಕಿಹೊಳಿ, ಪ್ರಜ್ವಲ್ ರೇವಣ್ಣ, ಮುನಿರತ್ನ, ಇದೀಗ ಕೆಎನ್ ರಾಜಣ್ಣ, ಸತೀಶ್ ಜಾರಕಿಹೊಳಿ ಮೇಲೂ ಹನಿಟ್ರ್ಯಾಪ್ ಪ್ರಯೋಗ ಆಗಿದ್ದು, ಇದೆಲ್ಲದರ ಹಿಂದಿರೋದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕೈವಾಡ ಅಂತ ಶಾಸಕ ಮುನಿರತ್ನ ನೇರವಾಗಿ ಆರೋಪ ಮಾಡಿದ್ದಾರೆ.
ಇದರಲ್ಲಿ ನೇರವಾಗಿ ನನ್ನ ಮೇಲೆ ರೇಪ್ ಕೇಸ್ ಹಾಕಿರೋದ್ರಲ್ಲಿ D K Shivakumar ಮತ್ತೆ ಡಿ ಕೆ ಸುರೇಶ್ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾನು ಇವತ್ತು ಹೌಸಲ್ಲಿ ಹೇಳಿದ್ದೀನಿ, ನಾನು ರೇಪ್ ಮಾಡಿದ್ರೆ ನಾನು ಸರ್ವನಾಶ ಆಗಿ ಹೋಗ್ತೀನಿ, ನಾನು ಹುಳ ಬಿಸಾಯ್ಬೇಕು. ನೀವು ಸುಳ್ಳು ಕೇಸ್ ಹಾಕಿದ್ರೆ ನೀವು ಹುಳ ಬಿಸಾಯ್ತೀರಿ. ನನ್ನ ಕುಟುಂಬಕ್ಕೆ ಆಗಿರೋ ನೋವು ನಾಳೆ ನಿಮ್ಮ ಕುಟುಂಬದಲ್ಲಿ ಯಾರನ್ನ ಅನುಭವಿಸಿದಾಗ ನಿಮ್ಗೆ ಆ ನೋವು ಗೊತ್ತಾಗತ್ತೆ. ಇನ್ನು ಮುಂದಕ್ಕಾದ್ರೂ D K Shivakumar ನೀವು ಬುದ್ಧಿ ಕಲ್ತ್ಕೊಂಡು ಜನಸೇವೆ ಕಡೆ ಗಮನ ಕೊಡಿ. ಈ ಹನಿಟ್ರ್ಯಾಪ್ ಟೀಮ್ಗಳು ಸಾಕ್ತಾ ಇದ್ದೀರಲ್ಲ, ರಾತ್ರಿ ಎರಡು ಗಂಟೆಗೆ ಮೀಟಿಂಗ್ ಮಾಡೋದು, ಅದನ್ನ ಬಿಟ್ಬಿಟ್ಟು ಜನಸೇವೆ ಕಡೆ ಗಮನ ಕೊಡಿ. ನಿಮ್ಮ ಹನಿಟ್ರ್ಯಾಪ್ ಟೀಮ್ ಯಾರು ಅನ್ನೋದು ನನಗೆ ಗೊತ್ತಿದೆ. ನೀವು ರಮೇಶ್ ಜಾರಕಿಹೊಳಿ ಮಾಡೋವಾಗ ಅದು ನನಗೆ ಇನ್ಫಾರ್ಮೇಶನ್ ಇತ್ತು.
ವಿಚಿತ್ರ ಅಂದ್ರೆ ಇದೇ ಆರೋಪ ಮುನಿರತ್ನ ಮೇಲೂ ಬಂದಿದೆ. ಮುನಿರತ್ನ ಈ ಹಿಂದೆಯೇ ಮುಖ್ಯಮಂತ್ರಿಗಳಿಂದ ಹಿಡಿದು ಆರ್ ಅಶೋಕ್ ಥರದ ಅನೇಕ ಬಿಜೆಪಿ ನಾಯಕರ ಮೇಲೂ ಹನಿಟ್ರ್ಯಾಪ್ ಮಾಡಿದ್ದಾರೆ ಅಂತ ಮುನಿರತ್ನ ವಿರುದ್ಧ ದೂರು ನೀಡಿರುವ ಮಹಿಳೆ ಹೇಳಿದ್ದಾಳೆ.
ಸದ್ಯದಲ್ಲೇ ನೀನು ನಿನ್ನ ಮೊಮ್ಮಕ್ಕಳ ವಯಸ್ಸಿನ ಒಂದು ಹೆಣ್ಣು ಮಗುಗೆ, ಮೊಮ್ಮಕ್ಕಳ ವಯಸ್ಸಿನ ಒಂದು ಹೆಣ್ಮಗಳಿಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಆ ಹುಡುಗಿಯ ಒಂದು ದೌರ್ಬಲ್ಯನ, ಫ್ಯಾಮಿಲಿ ತುಂಬಾ ಇದರಲ್ಲಿದೆ ಅಂತ ಹೇಳಿ, ಬಡತನದಲ್ಲಿದೆ ಅಂತ ಹೇಳ್ಬಿಟ್ಟು ನೀನ್ ಅದನ್ನ ಉಪಯೋಗಿಸ್ಕೊಂಡು ಆ ಹದಿನೈದು ವರ್ಷದ ಹೆಣ್ಮಗಳನ್ನ ಏನ್ ಉಪಯೋಗಿಸ್ಕೊತಾ ಇದೆಯಲ್ಲ, ಸದ್ಯದಲ್ಲೇ ಅದನ್ನ ಕೂಡ ರಿಲೀಸ್ ಮಾಡ್ತೀನಿ. ಕಾಯ್ತಾ ಇರು. ನೀನ್ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೋಬೇಡ. ನೀನ್ ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿಯಾಗಿ ಒಂದಿನ ಕುತ್ಕೊಂಡು ಮನೇಲಿ ಊಟ ಮಾಡಿದ್ಯಾ? ಒಂದಿನ ಕುತ್ಕೊಂಡು ನೀನ್ ಮನೆಯಲ್ಲಿ ಊಟ ಮಾಡಿದ್ಯಾ? ಕಂಡೋರ್ ಮನೆ, ಕಂಡೋರ್ ಹೆಂಡತಿ ಮಕ್ಕಳ ಮನೆಗೆ ಊಟ ಮಾಡ್ತೀಯಲ್ಲ, ನಿನ್ ನಾಚಿಕೆ ಆಗೋದಿಲ್ಲ.
ಈ ಆರೋಪದಲ್ಲಿ ಎಷ್ಟು ಸತ್ಯ ಇದೆಯೋ ಬೇರೆ ಮಾತು. ಆದ್ರೆ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದಕ್ಕಾಗಿ ರಾಜಕಾರಣಿಗಳು ಹನಿಟ್ರ್ಯಾಪ್ ಮಾಡಿಸುವಂಥ ಕೀಳು ಮಟ್ಟಕ್ಕೆ ಇಳಿದರೆ ಅದಕ್ಕಿಂತ ಅಸಹ್ಯ ಮತ್ತೊಂದಿಲ್ಲ.
ಮಾನ್ಯ ಸಹಕಾರಿ ಸಚಿವರು ರಾಜಣ್ಣ ಅವರು, ಹೌದು, ನಡೆದಿರ್ತಕ್ಕಂಥದ್ದು ಸತ್ಯ. ಒಬ್ರಿಬ್ರಲ್ಲ, ಸುಮಾರು ನಲವತ್ತೆಂಟು ನಲವತ್ತೊಂಬತ್ತು ಜನರ ಮೇಲೆ ಈ ರೀತಿ ಹನಿಟ್ರ್ಯಾಪ್ ಆಗಿದೆ ಅನ್ನೋ ಅರ್ಥದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಹಳ ನೋವಿನಿಂದ ಮಾತನಾಡಿದ್ದಾರೆ.
ಇವರೆಲ್ಲ ಮುಂದೆ ಅದ್ಯಾವ ಮುಖ ಹೊತ್ಕೊಂಡು ಮತ್ತೆ ಮತ ಕೇಳೋದಕ್ಕೆ ಜನಗಳ ಬಳಿಗೆ ಹೋಗ್ತಾರೋ ಅರ್ಥವೇ ಆಗೋದಿಲ್ಲ.